ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹಣ ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮತ್ತು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಕೊನೆಗೂ ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ, ಅದ ನಂತರ ಸೆಕೆಂಡ್ ಪಿ ಯು ಸಿ ಪರೀಕ್ಷೆದು ಅಂತಿಮ ವೇಳಾಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು ಯಾವ ಒಂದು ದಿನಾಂಕಕ್ಕೆ ಯಾವ್ದು ಪರೀಕ್ಷೆ ಇರತ್ತೆ, ಎಲ್ಲ ಮಾಹಿತಿ ಇರತ್ತೆ ಇದೇ ವಿಡಿಯೋದಲ್ಲಿ. ನೋಡಿ, ಈ ಒಂದು ಮಾಹಿತಿ ಏನಾದ್ರೂ ತಿಳ್ಕೊಂಡ್ರೆ ನಿಮಗೆ ಓದೋದಕ್ಕೆ ಅನುಕೂಲ ಆಗತ್ತೆ. ಹಾ, ಈ ಒಂದು ಪರೀಕ್ಷೆ ಈ ಒಂದು ದಿನಾಂಕ ಇದೆ, ನಾ ಈಗಿಂದಲೇ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಿಮ್ಮ ಒಂದು ತಲೆಯಲ್ಲಿ ಬರತ್ತೆ. ಆದ ಕಾರಣ ಯಾವ ಒಂದು ದಿನಾಂಕಕ್ಕೆ ಯಾವ್ಯಾವ ಪರೀಕ್ಷೆ ಇದೆ ಅಂತೇಳಿ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೇನೆ. ಒಂದೇ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆದು ತಿಳಿಸ್ಕೊಟ್ಟಿದ್ದೇವೆ ಮತ್ತು ಸೆಕೆಂಡ್ ಪಿ ಯು ಸಿ ಪರೀಕ್ಷೆದು ಕೂಡ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಯಾಕಂದ್ರೆ ನಿಮ್ಮ ಒಂದು ಫ್ರೆಂಡ್ಸ್ ಕೂಡ ಎಸ್ ಎಸ್ ಎಲ್ ಸಿ ಅಲ್ಲಿ ಓದ್ತಿರ್ತಾರೆ, ಸೆಕೆಂಡ್ ಪಿ ಯು ಸಿ ಅಲ್ಲಿ ಓದ್ತಿರ್ತಾರೆ, ಅವರು ಕೂಡ ಹೆಲ್ಪ್ ಆಗತ್ತೆ, ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ S S L C exam ಬಗ್ಗೆ ತಿಳಿಸ್ಕೊಡ್ತಾನೆ. ಈ ಒಂದು ಪರೀಕ್ಷೆಯ ವೇಳಾಪಟ್ಟಿ ಹೀಗಿದೆ. ಮೊದಲನೇ ಪರೀಕ್ಷೆ ಯಾವಾಗ ನಡೆಸ್ತಾರೆ ಅಂದ್ರೆ ಮಾರ್ಚ್ ಹದಿನೆಂಟನೇ ತಾರೀಕು ಮೊದಲನೇ ಪರೀಕ್ಷೆ ಎಸ್ ಎಸ್ ಎಲ್ ಸಿದು. ಯಾವ್ದು ಪರೀಕ್ಷೆ ಅಂದ್ರೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲಿಷ್, ಸಂಸ್ಕೃತಕ. ಇದು ಮಾರ್ಚ್ ಹದಿನೆಂಟನೇ ತಾರೀಕು ನಡೆಸ್ತಾರೆ. ಇನ್ನು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ವಿಜ್ಞಾನ, ರಸಾಯನಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಇದು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು. ಇನ್ನು ಮಾರ್ಚ್ ಇಪ್ಪತ್ತೈದನೇ ತಾರೀಕು ದ್ವಿತೀಯ ಭಾಷೆ ಇಂಗ್ಲಿಷ್, ಕನ್ನಡ ಇದು ನಡೆಸ್ತಾರೆ. ಇನ್ನು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು, ಈಗ ಇಪ್ಪತ್ತೈದನೇ ತಾರೀಕು ಇಂಗ್ಲಿಷ್, ಕನ್ನಡ ಇರತ್ತೆ. ಅದ್ರ ಬಳಿಕ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಗಣಿತ, ಸಮಾಜಶಾಸ್ತ್ರ ಇರತ್ತೆ. ಅದ್ರ ಬಳಿಕ ಮಾರ್ಚ್ ಮೂವತ್ತನೇ ತಾರೀಕು ತೃತೀಯ ಭಾಷೆ ಹಿಂದಿ, ಕನ್ನಡ, ಇಂಗ್ಲಿಷು, ಅರಬಿಕ, ಉರ್ದು, ಸಾಂಸ್ಕೃತಿಕ, ಕೊಂಕಣಿ, ತುಳು, ಮರಾಠಿ ಇದನ್ನು ನಡೆಸ್ತಾರೆ. ಇನ್ನು ಏಪ್ರಿಲ್ ಒಂದನೇ ತಾರೀಕು ಅರ್ಥಶಾಸ್ತ್ರ, elements of electrical engineering, elements of mechanical ಇದನ್ನು ನಡೆಸ್ತಾರೆ. ಅದ ನಂತರ ಮಾರ್ಚ್ ಒನ್ ಸಾರಿ ಏಪ್ರಿಲ್ ಒಂದನೇ ತಾರೀಕು ಆಯಿತು. ಇನ್ನು ಕೊನೆಯದಾಗಿ ಏಪ್ರಿಲ್ ಎರಡನೇ ತಾರೀಕು ಸಮಾಜ ವಿಜ್ಞಾನ ಅಂತ ನಡೆಸ್ತಾರೆ. ಇದು ಕೊನೆ ಪರೀಕ್ಷೆ. ಎಂದಿನಿಂದ ಇಲ್ಲಿ ತನಕ ಅಂದ್ರೆ ಮಾರ್ಚ್ ಹದಿನೆಂಟನೇ ತಾರೀಕಿನಿಂದ ಏಪ್ರಿಲ್ ಎರಡನೇ ತಾರೀಕು ತನಕ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇರತ್ತೆ. ನೋಡಿ, ಚೆನ್ನಾಗಿ ಓದಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಜಾಸ್ತಿ ಹೇಳಲ್ಲ, ಈಗಾಗಲೇ ನಿಮ್ಮ ಒಂದು ಶಾಲೆಗಳಲ್ಲಿ ಹೇಳಿರ್ತಾರೆ ಹೆಂಗೆ ಓದ್ಬೇಕಂತ ಹೇಳಿ, ಅವ್ರು ಕರೆಕ್ಟ್ ಹೇಳಿರ್ತಾರೆ. ದಯವಿಟ್ಟು ಅವ್ರು ಏನು ಹೇಳ್ತಾರಲ್ಲ ಓದಿ. ಈಗ ನಿಮಗೆ ಗೊತ್ತಾಗಲ್ಲ, ಎಸ್ ಎಸ್ ಎಲ್ ಸಿ ಮುಗಿದು ಸೆಕೆಂಡ್ ಪಿ ಯು ಸಿ ಮುಗಿದು ಡಿಗ್ರಿ ಮುಗಿಸ್ತಿರಲ್ಲ, ನೀವು ಜಾಬಿಗೆ ಅಪ್ಲಿಕೇಶನ್ ಹಾಕ್ತಿರಲ್ಲ, ಅವಾಗ ಗೊತ್ತಾಗತ್ತೆ ಈ ಒಂದು S S L C percentage ಮುಂದ್ಗಡೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ. ಒಂದು ಪರ್ಸೆಂಟೇಜ್ ಕೂಡ ಇರ್ಲಿಲ್ಲ ಅಂದ್ರೂ ನೀವು ಜಾಬಿನಲ್ಲಿ ಸೆಲೆಕ್ಟ್ ಆಗೋದಿಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಈಗೇನು S S L C marks card ಇರತ್ತಲ್ಲ, ಅದು ಲೈಫ್ ಟೈಮ್ ಇರತ್ತೆ. ಒಮ್ಮೆ ಒಂಬತ್ತನೇದು ಹತ್ತೋದಿಲ್ಲ, ಎಂಟನೇದು ಹತ್ತೋದಿಲ್ಲ, ಹನ್ನೊಂದನೇ ಹತ್ತೋದಿಲ್ಲ, ಅಂದರೆ ಎಲ್ ಒನ್ ಅದು ಹತ್ತೋದಿಲ್ಲ. ಸೆಕೆಂಡ್ ಪಿ ಯು ಸಿದು ತುಂಬ ಮುಖ್ಯ ಆಗಿರತ್ತೆ. S S L C, second P U C, degree ಈ ಒಂದು ಅಂಕಪಟ್ಟಿ ಮುಂದ್ಗಡೆ ನಿಮಗೆ ಜಾಬ್ ಬೇಕಾಗತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಎಸ್ ಎಸ್ ಎಲ್ ಸಿಯಲ್ಲಿ ಅಂಕ ಪಟ್ಟಿಯಲ್ಲಿ ಎಷ್ಟು ಮಾರ್ಕ್ಸ್ ಗಳಿಸಿರ್ತಾರಲ್ಲ ಅದ್ರ ಮೇಲೆ ನಿಮಗೆ ಮುಂದೆ ಜಾಬ್ ಕೊಡ್ತಾರೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ಈಗಿಂದಾನೆ ಸ್ಟಾರ್ಟ್ ಮಾಡಿ, ಯಾರು ಓದ್ತಾ ಇಲ್ಲ. ಮತ್ತೆ ಎರಡನೇದಾಗಿ ಪಿ ಯು ಸಿದು ವೇಳಾಪಟ್ಟಿ ಒಂದೊಂದ ತಿಳಿಸ್ಕೊಡ್ತಾನೆ. ನೀವು ಅಷ್ಟು ಸೆಕೆಂಡ್ ಪಿ ಯು ಸಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಗಳಿಸಿರ್ತಾರಲ್ಲ ಅದ್ರ ಮೇಲೆ ಮುಂದ್ಗಡೆ ಜಾಬ್ ಸಿಗತ್ತೆ. ಈಗ ಗೊತ್ತಾಗಲ್ಲ ನಾನು ಹೇಳುವಂಥ ಮಾಹಿತಿ, ನಿಮಗೆ ಗೊತ್ತಾಗತ್ತೆ ಮುಂದ್ಗಡೆ. ನೀವೇನು ಡಿಗ್ರಿ ಮುಗಿಸಿ ಜಾಬಿಗೆ ಅಪ್ಲಿಕೇಶನ್ ಹಾಕ್ತಾರಲ್ಲ ಅವಾಗ ಗೊತ್ತಾಗತ್ತೆ. ಪಿ ಯು ಸಿ ವೇಳಾಪಟ್ಟಿ ಹೀಗಿದೆ ನೋಡಿ. ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಕನ್ನಡ ಅರೇಬಿಕ್ ಇರತ್ತೆ. ಅದ ನಂತರ ಎರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ಭೂಗೋಳಶಾಸ್ತ್ರ, ಮನಃಶಾಸ್ತ್ರ, ಅದ ನಂತರ ಸಮಾಜಶಾಸ್ತ್ರ ಇದನ್ನೆಲ್ಲ ನಡೆಸ್ತಾರೆ. ಇನ್ನು ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಾಂಸ್ಕೃತಿಕ, ಫ್ರೆಂಚ್ ಇದಿರತ್ತೆ. ಐದು ಮೂರು ಇಪ್ಪತ್ತಾರು ಇತಿಹಾಸ ನಡೆಸ್ತಾರೆ. ಆರು ಮೂರು ಎರಡು ಸಾವಿರದ ಇಪ್ಪತ್ತಾರು ಭೌತಶಾಸ್ತ್ರ. ಅದರ ಬಳಿಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತಾರು ಐಚ್ಛಿಕ ಕನ್ನಡ, ವ್ಯವಹಾರ ಅಧ್ಯಯನ, ಭೂಗೋಳಶಾಸ್ತ್ರ. ಅದ ನಂತರ ಮೂರು ಸಾರಿ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರು ರಸಾಯನಶಾಸ್ತ್ರ, ಶಿಕ್ಷಣಶಾಸ್ತ್ರ, ಮೂಲ ಗಣಿತ. ಇದನ್ನ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಅರ್ಥಶಾಸ್ತ್ರ ಇರತ್ತೆ. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರು ತಂತ್ರಶಾಸ್ತ್ರ, ವಿದ್ಯಾ ವಿದ್ಯಾತ್ಮಕ ಇರತ್ತೆ. ಅದರ ಬಳಿಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ಹಿಂದಿ, ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರು ರಾಜ್ಯಶಾಸ್ತ್ರ. ಅದರ ಬಳಿಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತಾರು ಲೆಕ್ಕಶಾಸ್ತ್ರ, ಗಣಿತ, ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತಾರು ಸಮಾಜಶಾಸ್ತ್ರ, ಜೀವಶಾಸ್ತ್ರ, ಗಣಿಕಶಾಸ್ತ್ರ, ಗಣಕಶಾಸ್ತ್ರ ಸಾರಿ ಗಣಕ ವಿಜ್ಞಾನ, ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತಾರು ಹಿಂದೂಸ್ತಾನಿ ಸಂಗೀತ, ಆಟೋಮೊಬೈಲ್, ಆರೋಗ್ಯ ರಕ್ಷಣೆ, ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಇದನ್ನು ನಡೆಸ್ತಾರೆ. ಈ ಒಂದು ಪರೀಕ್ಷೆ ಇಪ್ಪತ್ತೆಂಟರಿಂದ ಫೆಬ್ರವರಿ ಇಪ್ಪತ್ತೆಂಟರಿಂದ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತಾರು ತನಕ ನಡೆಸ್ತಾರೆ. ನಾನು ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತೈದು ತಿಳಿಸ್ಕೊಟ್ಟಿರ್ಬೋದು, ಎರಡು ಸಾವಿರದ ಇಪ್ಪತ್ತೈದಲ್ಲ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹದಿನೆಂಟು ಮಾರ್ಚ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರರಿಂದ ನಿಮಗೆ ಏಪ್ರಿಲ್ ಎರಡು ಎರಡು ಸಾವಿರದ ಇಪ್ಪತ್ತಾರು ತನಕ ಪರೀಕ್ಷೆ ಇರತ್ತೆ. ಮುಂದುಗಡೆ ನಾನು ಕನ್ಫ್ಯೂಸ್ ಆಗಿ ಎರಡು ಸಾವಿರದ ಇಪ್ಪತ್ತೈದು ತಿಳಿಸ್ಕೊಟ್ಟಿರ್ಬೋದು, ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲ ಎರಡು ಸಾವಿರದ ಇಪ್ಪತ್ತಾರು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ನಾನು ತಿಳಿಸ್ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ತಾರಲ್ಲೇ ಪರೀಕ್ಷೆ ಇರತ್ತೆ. ಇದು ಎಸ್ ಎಸ್ ಎಲ್ ಸಿ ಮತ್ತು ಸೆಕೆಂಡ್ ಪಿ ಯು ಸಿದು ನಿಮ್ಮ ಒಂದು ಕೊನೆಯ ಅಂತಿಮ ವೇಳಾಪಟ್ಟಿ ಆಗಿರತ್ತೆ. ಈ ಒಂದು ಪರೀಕ್ಷೆಯಲ್ಲಿ ಎಷ್ಟು ಗಳಿಸ್ತಿರಲ್ಲ ಅದೇ ನಿಮಗೆ ಮುಂದ್ಗಡೆ ಮಾರ್ಕ್ಸ್ ಶೀಟ್ನಲ್ಲಿ ಬರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಅರ್ಧ ವರ್ಷದಲ್ಲಿ ತಗೊಂಡಿದ್ರಲ್ಲ ಅದು ನಿಮಗೆ ಕೌಂಟ್ ಆಗಲ್ಲ. ಈಗೇನು ಸೆಕೆಂಡ್ ಪಿ ಯು ಸಿಯಲ್ಲಿ ಬರೀತಿರಲ್ಲ ಅದು ತುಂಬ ಮುಖ್ಯ. ಇನ್ನು ಎಸ್ ಎಸ್ ಎಲ್ ಸಿ ಅಂತಿಮ ಪಟ್ಟಿ ಇರತ್ತಲ್ಲ ಅದರಲ್ಲಿ ಬರೀತಾರಲ್ಲ ಅದು ತುಂಬ ಮುಖ್ಯ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಇದು ತುಂಬ ಮುಖ್ಯ. S S L C second P U C degree ಇದು ಪಾಸ್ ಆದ್ರೆ ಮುಗಿಯುತ್ತಲ್ಲ, ನೀವು ಪರ್ಸೆಂಟೇಜ್ ಮಾಡಬೇಕು. ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು ಅಥವಾ ತೊಂಬತ್ತೆಂಟು, ತೊಂಬತ್ತಾರು, ತೊಂಬತ್ತೆರಡು, ತೊಂಬತ್ತರ ತನಕ.